ತಿಲೋತ್ತಮೆ ಯಾರು? ತಿಲೋತ್ತಮೆಯ ಜನನ. ಮಹಾಭಾರತದ ಅನುಶಾಸನ ಪರ್ವದಲ್ಲಿ ಒಂದು ರೋಚಕ ಸನ್ನಿವೇಶದಲ್ಲಿ ನಡೆದ ಒಂದು ಕಥಾನಕವನ್ನು ನಾರದರು ಕೃಷ್ಣನ ಮುಂದೆ ನಿರೂಪಿಸುತ್ತಿದ್ದಾರೆ. ಶಿವನ ವಿಚಿತ್ರ ಉಡುಗೆ ತೊಡುಗೆ, ವಾಸಸ್ಥಳ, ಅವನ ಜೊತೆಯಲ್ಲಿರುವ ಗಣಗಳು, ದೇಹದ ವಿಶೇಷತೆಗಳ ಜಟೆ, ಕುತ್ತಿಗೆ, ಹಾವು, ರುದ್ರಾಕ್ಷಿ, ಹುಲಿ ಚರ್ಮ ಇಂತಹವು ಕುರಿತು ಹಾಗೂ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಮುಖಗಳನ್ನು ಹೊಂದಿದ ಚತುರ್ಮುಖ ರುದ್ರನ ಕುರಿತಾಗಿ ಹೇಳುತ್ತಿದ್ದರು. ಒಂದು ದಿನ ಪಾರ್ವತಿ ಸ್ನಾನಾದಿಗಳನ್ನು ಮುಗಿಸಿ ಅಲಂಕೃತಳಾಗಿ ಎಲ್ಲ ಪುಣ್ಯ ನದಿಗಳ ತೀರ್ಥಗಳು, ರುಚಿಯಾದ ಫಲಗಳು, ಸುಗಂಧಭರಿತ ಪುಷ್ಪಗಳನ್ನು ತೆಗೆದುಕೊಂಡು ಶಿವನ ಪೂಜೆಗೆ ಬರುತ್ತಿದ್ದಾಳೆ. ಶಿವನು ಶಾಂತಚಿತ್ತನಾಗಿ ಕುಳಿತಿದ್ದಾನೆ. ಅವನನ್ನು ಭಕ್ತಿಯಿಂದ ಅರ್ಚಿಸಿ ರಸಿಕತೆ ಭಾವ ತಳೆದು ಶಿವನ ಹಿಂದೆ ಬಂದು ಅವನ ಎರಡು ಕಣ್ಣುಗಳನ್ನು ತನ್ನ ಮೃದುವಾದ ಕೈಗಳಿಂದ ಮುಚ್ಚಿ ಅವನ ಭುಜಕ್ಕೆ ಒರಗುತ್ತಾಳೆ. ಆ ಕ್ಷಣಕ್ಕೆ ಇಡೀ ಜಗತ್ತೇ ಕತ್ತಲಾವರಿಸಿ ಅಲ್ಲೋಲ ಕಲ್ಲೋಲವಾಗುತ್ತದೆ. ಎಲ್ಲೆಡೆ ಹಾಹಾಕಾರ ಉಂಟಾಗಿ ವಿಶ್ವವೇ ತಲ್ಲಣಗೊಂಡಿದೆ. ಅನುಷ್ಠಾನದಲ್ಲಿರುವ ಋಷಿಮುನಿಗಳು ದಾರಿ ಕಾಣದೆ ಕಂಗಾಲಾದರೆ ಪಶು ಪಕ್ಷಿಗಳೆಲ್ಲ ದಿಕ್ಕು ತಪ್ಪಿವೆ. ಕೂಡಲೇ ಶಿವನು ತನ್ನ ಹಣೆಗಣ್ಣನ್ನು ತೆರೆದು ಜಗತ್ತನ್ನು ನೋಡಿ ರಕ್ಷಣೆ ಮಾಡುತ್ತಾನೆ. ಈ ರೀತಿಯಾದ ಸ್ಥಿತಿಯನ್ನು ಕಂಡು ಪಾರ್ವತಿ ಅವನ ಕಣ್ಣ ಮೇಲಿದ್ದ ಕೈಯನ್ನು ತೆಗೆದು ಹಣೆಯ ಮೇಲಿರುವ ಕಣ್ಣನ್ನು ನೋಡಿ ಶಿವನನ್ನು ಕುರಿತು ಹಣೆಗಣ್ಣನ್ನು ಯಾಕೆ ಧರಿಸಿದ್ದೀರಿ ಎಂದು ಕೇಳಿದ್ದಕ್ಕೆ ಆಗ ಶಿವನು, ನಾನು ಕಣ್ಣುಗಳಿಂದ ಜಗತ್ತನ್ನು ಪಾಲನೆ ಮಾಡುತ್ತಿದ್ದೇನೆ. ನೀನು ಸಲುಗೆಯಿಂದ ನನ್ನ ಕಣ್ಣು ಮುಚ್ಚಿದಾಗ ಜಗತ್ತಿನಲ್ಲಿ ಬೆಳಕಿಲ್ಲದೆ ಅಂಧಕಾರ ಉಂಟಾಯಿತು. ಆಗ ನಾನು ಜಗತ್ತನ್ನು ವೀಕ್ಷಿಸಿ ರಕ್ಷಣೆ ಮಾಡುವ ಸಲುವಾಗಿ ನನ್ನ ಮೂರನೇ ಕಣ್ಣನ್ನು ಪ್ರಕಟಿಸಬೇಕಾಯಿತು ಎಂದನು. ಹಾಗೆಯೇ ಕಂಡದ್ದನ್ನೆಲ್ಲ ಸತ್ಯ ಎಂದು ತಿಳಿಯುವ ಮುನ್ನ ವಿಮರ್ಶೆ ಮಾಡಿ ವಿವೇಚನೆಯಿಂದ ಅರಿಯಲು ಮೂರನೇ ಕಣ್ಣಿನಂತೆ ಅಂತಶ್ಚಕ್ಷು ಎಲ್ಲರಿಗೂ ಇರಬೇಕು ಎಂದನು. ಶಿವನಿಗೆ ಹಣೆಯ ಮೇಲೆ ಮೂರು ಕಣ್ಣು ಇರುವುದರಿಂದ ವಿರೂಪಾಕ್ಷ ಎಂಬ ಹೆಸರು ಬಂದಿತು. ಇನ್ನೊಂದು ಕಥೆಯ ಪ್ರಕಾರ ಪೂರ್ವದಲ್ಲಿ ನಿಕುಂಭ ಎಂಬ ರಾಕ್ಷಸನಿದ್ದ. ಅವನಿಗೆ ಸುಂದ ಅಪಸುಂದ ಎಂಬ ಇಬ್ಬರು ಮಕ್ಕಳಿದ್ದರು. ಅವರಿಬ್ಬರೂ ಒಬ್ಬರನ್ನೊಬ್ಬರು ಬಿಟ್ಟಿರುವುದಿಲ್ಲ, ಜೊತೆಯಾಗಿಯೇ ಇರುತ್ತಿದ್ದರು. ಇಬ್ಬರ ಆಲೋಚನೆಗಳು ಒಂದೇ ಆಗಿದ್ದಿತು. ತ್ರಿಲೋಕದಲ್ಲಿ ತಮ್ಮ ಅಧಿಕಾರ ಸ್ಥಾಪಿಸಲು ಬ್ರಹ್ಮದೇವನನ್ನು ಕುರಿತು ಹಲವು ವರ್ಷಗಳು ಕಠಿಣ ತಪಸ್ಸು ಮಾಡಿದರು. ಆ ತಪಸ್ಸಿಗೆ ಬ್ರಹ್ಮನ ಪೀಠವೇ ಅಲುಗಾಡಿತು. ಸ್ವತಃ ಬ್ರಹ್ಮದೇವನೇ ವರ ಕೊಡಲು ಬಂದನು. ಬ್ರಹ್ಮದೇವನಿಗೆ ನಮಸ್ಕರಿಸಿದ ಅವರು, ಸಾವೇ ಬರದಂತೆ ವರ ಕೊಡಲು ನಿನಗೆ ಸಾಧ್ಯವಿಲ್ಲ. ಅಣ್ಣ ತಮ್ಮಂದಿರು ನಾವಿಬ್ಬರೇ ಹೊಡೆದುಕೊಂಡು ಸಾಯುವಂಥ ವರ ಕೊಡು ಎಂದರು.
ಅವರಿಬ್ಬರಿಗೂ ಗೊತ್ತು ಅದೆಂದಿಗೂ ಸಾಧ್ಯವಿಲ್ಲ ಎಂದು. ಎಂದರೆ ಅವರಿಬ್ಬರಿಗೂ ಎರಡು ದೇಹ ಒಂದೇ ಪ್ರಾಣ ಎಂಬಂತಿದ್ದರು. ಹಾಗೆಯೇ ಭೋಜನ, ಕೆಲಸ, ನಿದ್ರೆ ಎಲ್ಲವನ್ನೂ ಒಟ್ಟಿಗೆ ಮಾಡುತ್ತಿದ್ದರು. ಕೂಡಲೇ ಬ್ರಹ್ಮ ತಥಾಸ್ತು ಎಂದನು. ಅವರೆಂದಿಗೂ ಒಬ್ಬರನ್ನೊಬ್ಬರು ಸಾಯಿಸುತ್ತಿರಲಿಲ್ಲ. ಮತ್ತಷ್ಟು ಪ್ರೀತಿ ದುಪ್ಪಟ್ಟಾಗಿ ತ್ರಿಲೋಕವನ್ನೇ ಅಲ್ಲೋಲ ಕಲ್ಲೋಲ ಮಾಡಿದರು. ಯುದ್ಧವನ್ನು ಮಾಡುತ್ತಾ ಎಲ್ಲವನ್ನೂ ಪಡೆದುಕೊಂಡರು. ಅವರ ಒಗ್ಗಟ್ಟೇ ಅವರ ಶಕ್ತಿಯಾಗಿತ್ತು. ಆಗ ದೇವತೆಗಳು ಬ್ರಹ್ಮನನ್ನು ಕುರಿತು ಪ್ರಾರ್ಥಿಸಿದರು. ಬ್ರಹ್ಮ ಪ್ರತ್ಯಕ್ಷನಾಗಿ ಜಗತ್ತಿನಲ್ಲಿ ಏನೇನು ಸೌಂದರ್ಯಗಳಿವೆಯೋ ಅದರಲ್ಲಿರುವ ವಿಶೇಷ ಭಾಗದ ಎಳ್ಳಿನಷ್ಟು ಭಾಗವನ್ನು ತೆಗೆದು ಸೇರಿಸಿ ಒಬ್ಬ ಸುಂದರಿಯನ್ನು ಸೃಷ್ಟಿ ಮಾಡಿದನು. ತಿಲ ಎಂದರೆ ಎಳ್ಳು. ಹಾಗಾಗಿ ಅವಳನ್ನು ತಿಲೋತ್ತಮೆ ಎಂದು ಕರೆದರು. ಆಕೆ ಸೃಷ್ಟಿಯಾದ ಕೂಡಲೇ ಬ್ರಹ್ಮದೇವರು ಹೇಳಿದ ಕೆಲಸ ಮಾಡುವ ಮುಂಚೆ ಅದಕ್ಕೆ ಬೇಕಾದ ಸಿದ್ಧಿಯನ್ನು ಪಡೆಯಲು ಶಿವನನ್ನು ಭಕ್ತಿಯಿಂದ ಪ್ರದಕ್ಷಿಣೆ ಹಾಕುತ್ತಾಳೆ. ಅವಳು ಯಾವ ಉದ್ದೇಶದಿಂದ ತನ್ನ ಸುತ್ತ ಪ್ರದಕ್ಷಿಣೆ ಹಾಕುತ್ತಿದ್ದಾಳೆ ಎಂಬ ಕುತೂಹಲದಿಂದ ಶಿವನು ಸುತ್ತಲೂ ತಿರುಗಿ ನೋಡಲು ನಾಲ್ಕು ನಾಲ್ಕು ಮುಖ ಧರಿಸಿದನಂತೆ. ಅಂದರೆ ಯಾರು ಶಿವನಿಗೆ ಭಕ್ತಿಯಿಂದ ಪ್ರದಕ್ಷಿಣೆ ಹಾಕುತ್ತಾರೋ ಅವರು ತಮ್ಮ ಕಾರ್ಯಸಿದ್ಧಿಯನ್ನು ಪಡೆಯುತ್ತಾರೆ ಎಂದು ಅರ್ಥ. ಈ ಮುಖಗಳಲ್ಲಿ ಪೂರ್ವದ ಮುಖ ತಪಸ್ಸು, ದಕ್ಷಿಣದ್ದು ಅಘೋರ ಎಂಬ ಉಗ್ರವಾದ ಮುಖ, ದುಷ್ಟರನ್ನು ಸಂಹಾರ ಮಾಡುವುದು ಪಶ್ಚಿಮದ ಮುಖ, ಜಗತ್ತಿನ ಹಿತವನ್ನು ಬಯಸಲು ಶಾಂತವಾಗಿದೆ. ಉತ್ತರದ ಮುಖ ಎಡಬಿಡದೆ ವೇದಾಧ್ಯಯನ ಮಾಡುತ್ತಿರುತ್ತದೆ. ಮಧ್ಯದ ಮುಖ ಜಟಧಾರಿಯಾಗಿರುತ್ತದೆ. ನಂತರ ಅವಳನ್ನು ಸುಂದ ಅಪಸುಂದರು ಇರುವ ಕಾಡಿಗೆ ಹೋಗಲು ಅಪ್ಪಣೆ ಮಾಡಿದರು. ಅವಳು ಹೋಗುವಾಗ ಅದೇ ಮಾರ್ಗದಲ್ಲಿ ಆ ರಾಕ್ಷಸರಿಬ್ಬರು ಬರುತ್ತಿದ್ದರು. ಅದರಲ್ಲಿ ಒಬ್ಬನಿಗೆ ಕಾಣಿಸಿದಳು. ಆಗ ಒಬ್ಬರಿಗೊಬ್ಬರು ನಿನಗೆ ಅತ್ತಿಗೆ ಅವಳು ಎಂದರೆ, ಇನ್ನೊಬ್ಬನು ಕೆಳಗೆ ಇಳಿದು ಹುಡುಗಿಯನ್ನು ಯಾರು ನೀನು ಎಂದಾಗ, ನಾನು ಬ್ರಹ್ಮಾಂಡದಲ್ಲೇ ಸುಂದರವಾಗಿರುವವಳು, ಅಂದರೆ ತಿಲೋತ್ತಮೆ ಅಂತ ನನ್ನ ಹೆಸರು, ನನಗೆ ಎಲ್ಲಕ್ಕಿಂತ ಉತ್ತಮವಾದದ್ದು ಇಷ್ಟ ಎಂದಳು. ಅವರಿಬ್ಬರೂ ನಮ್ಮಲ್ಲಿ ಯಾರನ್ನು ಮದುವೆಯಾಗುತ್ತೀಯಾ ಎಂದು ಕೇಳಿದಾಗ, ನಿಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಶಕ್ತಿಶಾಲಿಗಳೋ ಅವರನ್ನು ಎಂದಳು. ಇಬ್ಬರೂ ಸಮಾನವಾದ ಶಕ್ತಿಶಾಲಿಗಳು ಪರಸ್ಪರರು ಹೋರಾಡಿದರು. ಅವರ ಒಗ್ಗಟ್ಟು ಯಾವಾಗ ಒಡೆಯಿತೋ ಆವಾಗ ಸತ್ತರು. ಒಂದು ಹೆಣ್ಣಿನ ಕಾರಣದಿಂದ ಒಗ್ಗಟ್ಟು ಮುರಿದು ಅವರಿಬ್ಬರ ಅಂತ್ಯವಾಯಿತು. ತಿಲೋತ್ತಮೆಯ ಉಗಮ ಕಥೆಯನ್ನು ಕೇಳಿದ್ದೀರಿ. ಇದು ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ಚಾನಲಿನ ಹಳೆಯ ವಿಡಿಯೋಗಳನ್ನು ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.